ಎಲ್ಲರಿಗೂ ನಮಸ್ಕಾರ. ವಿಶ್ರುತ್ ಆಗ್ರೋ ಇಂಡಸ್ಟ್ರೀಸ್ ಇಂದ ನಾವು ಮೀನಿನ ಗೊಬ್ಬರವನ್ನು ಉತ್ಪಾದನೆ ಮಾಡ್ತಾ ಇದ್ದೀವಿ. ಸೊ ಬೇರೆ ಬೇರೆ ಭಾಗಗಳಲ್ಲಿ ಈಗ ಕೊಡ್ತಾ ಬಂದಿದ್ದೀವಿ ಹಾಗೂ ರೈತ ರೈತರು ಬಳಸಿ ಅದರ ರಿಸಲ್ಟ್ ಅನ್ನ ಖುಷಿಯಿಂದ ವ್ಯಕ್ತಪಡಿಸ್ತಾ ಬಂದಿದ್ದಾರೆ. ಹಾಗೆ ಇವತ್ತು ನಾನು ಉಡುಪಿ ಜಿಲ್ಲೆಯ ಆ, ಕುಂದಾಪುರ ತಾಲೂಕಿನಲ್ಲಿ ಒಬ್ರು ರೈತರು ನಮ್ಮ ಗೊಬ್ಬರವನ್ನ ಬಳಸಿದ್ರು. ಅವರನ್ನ ಮಾತಾಡಿಸಿ ಅವರ ಅಭಿಪ್ರಾಯವನ್ನ ತಿಳ್ಕೊಳ್ಳೋಣ. ನಮಸ್ಕಾರ.
ನಮಸ್ತೆ ಮೇಡಮ್.
ನಿಮ್ಮೂರು?
ಎಡಮಗೆ ತಾರಿಗುಂಡಿ, ಕುಂದಾಪುರ ತಾಲೂಕು, ಉಡುಪಿ ಜಿಲ್ಲೆ ನಮ್ಮದು.
ನಿಮ್ಮ ಹೆಸರು?
ಮಂಜುನಾಥ ಗಾಣಿಗ ಅಂತ.
ಓಕೆ, ನೀವು ಯಾವ ಬೆಳೆಗೆ ನಮ್ಮ ಗೊಬ್ಬರವನ್ನ ಬಳಸಿದ್ದೀರಾ?
ನಾವು ಅಡಿಕೆ, ಮೆಣಸು, ತೆಂಗಿನ ಬೆಳೆಗೆ ನಿಮ್ಮ ಗೊಬ್ಬರವನ್ನು ಬಳಸಿದ್ದೀವಿ.
ಓಕೆ, ಎಷ್ಟೆಷ್ಟು ಪ್ರಮಾಣದಲ್ಲಿ ಕೊಟ್ಟಿದ್ದೀರಾ?
ಎನ್ ಪಿ ಕೆ ಗೊಬ್ಬರ ಮುಕ್ಕಾಲು ಕೆ ಜಿ, ಆಮೇಲೆ ಮೀನಿನ ಗೊಬ್ಬರ ಮುಕ್ಕಾಲು ಕೆ ಜಿ ಕೊಡ್ತಿದ್ದೇವೆ.
ಹ್ಮ್. ಓಕೆ, ಸೊ ನೀವು ಇಷ್ಟು ವರ್ಷ ಅಡಿಕೆ ಕೃಷಿ ಮಾಡ್ತಾ ಬಂದಿದ್ದೀರಾ. ಮೊದಲು ಬಳಸ್ತಾ ಇದ್ದಂತ ಗೊಬ್ಬರಕ್ಕೂ ಮತ್ತೆ ಈಗ ನಮ್ಮ ಮೀನಿನ ಗೊಬ್ಬರಕ್ಕೂ ನೀವು ಕಂಡಂತ ವ್ಯತ್ಯಾಸ ಏನು?
ಈ ನಿಮ್ಮ ಗೊಬ್ಬರವನ್ನು ಬಳಸಿದ ಮೇಲೆ ಎಲೆ ಚುಕ್ಕಿ ರೋಗ ಮತ್ತು ಹಳದಿ ರೋಗ ಸ್ವಲ್ಪ ಕಡಿಮೆ ಆಗಿ ಎಲ್ಲ ಹಸಿರಾಗಿದೆ.
ಹ್ಮ್. ಹ್ಮ್.
ಆಮೇಲೆ ಬೆಳೆಯಲ್ಲೂ ವ್ಯತ್ಯಾಸ ಆಗಿದೆ.
ಹ್ಮ್.
ಬೆಳೆಯಲ್ಲೂ ಸ್ವಲ್ಪ ಜಾಸ್ತಿ ಜಾಸ್ತಿ ಬಂದಿದೆ. ಮೆಣಸಿನ ಬೆಳೆ ಹಾಗೂ ತೆಂಗಿನ ಬೆಳೆ ಹಾಗೂ ಅಡಿಕೆ ಬೆಳೆಯಲ್ಲಿ ಭಾಳ ವ್ಯತ್ಯಾಸ ಆಗಿದೆ.
ಹ್ಮ್. ಹ್ಮ್. ವ್ಯತ್ಯಾಸ ಕಂಡಿದ್ದೀರಾ.
ಹಾಂ,
ಓಕೆ, ಇಷ್ಟು ವರ್ಷ ನೀವು ಏನ್ ಆ, ಅಡಿಕೆಯಲ್ಲಿ ಇಳುವರಿ ಪಡಿತಾ ಇದ್ರಿ, ಅದಕ್ಕಿಂತ ಹೆಚ್ಚಿನ ನಿರೀಕ್ಷೆ ಆ, ನಿ- ಇಳುವರಿಯನ್ನ ನಿರೀಕ್ಷೆ ಮಾಡ್ಬೋದಾ?
ಹೆಚ್ಚು ಕಡಿಮೆ ಅಂದರೂ ಒಂದು ಎರಡು ಮೂರು ಕ್ವಿಂಟಲ್ ಜಾಸ್ತಿ ಸಿಕ್ಕಿದೆ ನಮಗೆ ಈ ವರ್ಷದ ಬೆಳೆಯಲ್ಲಿ.
ಹ್ಮ್ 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 ಓಕೆ,
ಕಾಳು ಮೆಣಸು ಹಾಗೆ ಭಾರಿ ಹೇಳುವಷ್ಟಂತಲ್ಲ, ಒಂದು ಇಪ್ಪತ್ತೈದು ಐವತ್ತು ಕೆ ಜಿ ಜಾಸ್ತಿ ಬಂದಿದೆ.
ಹ್ಮ್ ಜಾಸ್ತಿ ಬಂದಿದೆ.
ಹಾಂ,
ಓಕೆ, ಅಂದ್ರೆ ನೀವು ಬೇರೆ ಬೇರೆ ಭಾಗಗಳಲ್ಲಿ ನೀವು ಹೇಳಿದ್ರಿ ಎಲೆ ಚುಕ್ಕೆ ರೋಗ ಆಗಿರ್ಬೋದು, ಹಳದಿ ರೋಗ, ಅದೆಲ್ಲ ಹಸ್ರಾಗಿ ಇವಾಗ ನಮ್ಗೆ ಗೊಬ್ಬರ ಹಾಕಿದ್ಮೇಲೆ ಚೇಂಜ್ ಆಗಿದೆ ಅಂತ ಹೇಳಿ. ಸೊ ಬೇರೆ ಬೇರೆ ಭಾಗಗಳಲ್ಲಿ ತುಂಬಾ ಅಧಿಕವಾಗಿ ಕಾಡ್ತಾ ಇರುವಂತ ಸಮಸ್ಯೆ ಅದೇ ಅಡಿಕೆ ಕೃಷಿಯಲ್ಲಿ.
ಹೌದು,
ಸೊ ಹಳದಿ ರೋಗ ಮತ್ತೆ ನಮ್ಮ ಆ, ಏನು ಎಲೆ ಚುಕ್ಕೆ ರೋಗ.
ಎಲೆ ಚುಕ್ಕಿ ರೋಗ.
ಸೊ ಅದನ್ನ ನೀವು ಆ, ಏನ ಈ ಮೀನು ಗೊಬ್ಬರ ಹಾಕಿ ಅದಕ್ಕೆ ಪರಿಹಾರ ಕಂಡ್ಕೊಂಡಿದ್ದೀರಾ.
ಹೌದು,
ಸೊ ಇದು ಬೇರೆ ರೈತರಿಗೆ ನೀವು ಏನ್ ಹೇಳಕ್ ಇಷ್ಟಪಡ್ತೀರಾ?
ನಾವು ಅವರಿಗೆ ಇದನ್ನೇ ಹಾಕಿ ಅಂತೇಳಿ ಹೇಳೋಕೆ ಇಷ್ಟಪಡ್ತೇನೆ. ಯಾಕಂದರೆ ಎಲ್ಲದರಲ್ಲೂ ಒಳ್ಳೆತನ ಬಂದಿದೆ ನಮಗೆ, ಭಾರಿ ಖುಷಿ ಆಗ್ತಿತ್ತು ಈ ಗೊಬ್ಬರ ಹಾಕಿ.
ಹ್ಮ್ ಹ್ಮ್ ಹ್ಮ್
ಮತ್ತು ಯಾವುದೇ ಸಸಿಗೂ ಹಾನಿ ಇಲ್ಲ ಇದು.
ಹ್ಮ್ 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 ಓಕೆ, ಸೊ ಮತ್ತೆ ಇದೇ ತರ ನಮ್ ಗೊಬ್ಬರವನ್ನ ಬಳಸ್ತಾ ಇರಿ, ಬೇರೆ ರೈತರಿಗೂ ತಿಳಿಸ್ಕೊಡಿ ಅಂತ ಹೇಳಿ ನಾನು ಧನ್ಯವಾದ.
ಆಯ್ತು ಮೇಡಮ್, ಧನ್ಯವಾದ.
ಸೊ ಈ ವಿಡಿಯೋದ ಹೈಲೈಟ್ಸ್ ಏನಂದ್ರೆ, ಆ, ಒಂದು ಅವರು ನಮ್ಮ ಮೀನಿನ ಗೊಬ್ಬರವನ್ನ ಬಳಸಿ ಖುಷಿ ಕಂಡುಕೊಂಡಿದ್ದು ಯಾವ್ದು ಅಂತಂದ್ರೆ, ಮೇಜರ್ ಆಗಿ ಕಾಡ್ತಾ ಇರುವಂತ ಸಮಸ್ಯೆ ಅಡಿಕೆ ಬೆಳೆಯಲ್ಲಿ ಹಳದಿ ರೋಗ ಮತ್ತೆ ಎಲೆ ಚುಕ್ಕೆ ರೋಗ. ಸೊ ಹಳದಿ ರೋಗಕ್ಕೆ ಅವರು ಹಾಕಿದ್ದು ಒಂದು ಗಿಡದ ಪ್ರಮಾಣ ಮೀ ನಮ್ಮ ಫಿಶ್ ಮೀಲ್, ಬೋನ್ ಮೀಲು ಮತ್ತೆ ಎನ್ ಪಿ ಕೆ ಎರಡು ಮಿಕ್ಸ್ ಮಾಡಿ ಹಾಕಿದ್ದಾರೆ. ಮುಕ್ಕಾಲ್ ಕೆಜಿ ಮುಕ್ಕಾಲ್ ಕೆಜಿ ಒಂದು ಗಿಡಕ್ಕೆ ಕೊಟ್ಟಿದ್ದಾರೆ. ಸೊ ನಾನೇನ್ ಹೇಳ್ತೀನಿ, ನೀವು ಪ್ರಮಾಣನ ಇನ್ನೂ ಜಾಸ್ತಿ ಮಾಡಿದ್ರೆ ಒಂದು ಗಿಡಕ್ಕೆ ಮೂರ್ ಕೆಜಿ ಹಂಗೆ ಕೊಟ್ ಕೊಟ್ರಿ ಅಂತ ಆದ್ರೆ ಸೊ ಏನಾಗುತ್ತೆ, ನಿಮಗೆ ಇನ್ನೂ ಹೆಚ್ಚಿದಾಗಿ ರಿಸಲ್ಟ್ ಅನ್ನ ನೀವು ಕಳ್ಕೊ ಕಂಡ್ಕೊಳ್ಬೋದು. ಸೊ ಮಿನಿಮಮ್ ಅಂದ್ರೆ ಹದಿನೈದು ದಿವಸದಲ್ಲಿ ನಿಮ್ಗೆ ರಿಸಲ್ಟ್ ಅನ್ನ ಗೊತ್ತಾಗುತ್ತೆ. ಈಗಾಗ್ಲೇ ಇವರು ಬಳಸಿದ್ದಾರೆ, ಹಾಗಾಗಿ ರಿಸಲ್ಟ್ ಅನ್ನ ಪಡ್ಕೊಂಡಿದ್ದಾರೆ. ಜೊತೆಗೆ ಕಾಳು ಮೆಣಸು ಕಾಳು ಮೆಣಸು ಕೆಲವು ಕಡೆ ನಾನು ವಿಸಿಟ್ ಮಾಡಿ ನೋಡಿದ್ದೀನಿ, ಗಿಡಗಳೆಲ್ಲ ಕಂಪ್ಲೀಟ್ ಒಣಗಿ ಹೋಗಿ ಬರೀ ಬೇರಷ್ಟೇ ಉಳ್ಕೊಳ್ತಾ ಇದೆ. ಆದ್ರೆ ಇವರ ಕಾಳು ಮೆಣಸು ನೀವು ಅಬ್ಸರ್ವ್ ಮಾಡಿದಾಗ ಎಷ್ಟು ಚೆನ್ನಾಗಿ ಬಂದಿದೆ, ಅಥವಾ ಏನು ಕಾಳು ಮೆಣಸು ಒಡೆದಿರೋದು ಅಥವಾ ಎಲೆ ಆಗಿರ್ಬೋದು, ಕೆಲವು ಕಡೆ ತುಂಬಾ ಕಡೆ ನೋಡಿದೀನಿ ನಾನು, ಒಣಗಿ ಹೋಗುತ್ತೆ ಸಂಪೂರ್ಣವಾಗಿ. ನಮ್ಮ ಗೊಬ್ಬರ ಬಳಸಿರೋದ್ರಿಂದ ಇವರಿಗೆ ಒಳ್ಳೆ ರೀತಿ ಕಾಳು ಮೆಣಸಲ್ಲೂ ಕೂಡ ಅವರು ಆ ನಮ್ಮ ಗೊಬ್ಬರವನ್ನು ಬಳಸಿ ಹೆಚ್ಚಿನ ಖುಷಿಯನ್ನ ವ್ಯಕ್ತಪಡಿಸಿದ್ದಾರೆ. ಅದ ಹಾಗಾಗಿ ಎಲ್ಲಾ ಭಾಗದ ರೈತರು ನೀವು ಬಳಸ್ಕೊಳ್ಬೇಕಂತ ಹೇಳಿ ನನ್ನ ವಿನಂತಿ. ಧನ್ಯವಾದಗಳು.